ಅದರ ಉದ್ಘಾಟನಾ ಸಮಾರಂಭ ನಾಡ್ದು ನವೆಂಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಉಡುಪಿಯ ಉದ್ಯಾವರ ಚರ್ಚ್ ಹಾಲ್ನಲ್ಲಿ ನಾವು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಉಡುಪಿ ಜಿಲ್ಲಾ ಗ್ಯಾರೇಜ್ ಮಾಲಕರ ಸಂಘದ ಅಧ್ಯಕ್ಷರಿದ್ದಾರೆ ರೋಷನ್ ಕರ್ಕಡಕ, ಉಡುಪಿ ಜಿಲ್ಲಾ ಗ್ಯಾರೇಜ್ ಮಾಲಕರ ಸಂಘದ ಉಪಾಧ್ಯಕ್ಷರಿದ್ದಾರೆ ರಾಜೇಶ್ ಜಗ್ತನ್ ಹಾಗೆ ವಿನಯ್ ಕುಮಾರ್ ಕಲ್ಮಾಡಿ, ಉಡುಪಿ ಗ್ಯಾರೇಜ್ ಮಾಲಕರ ಸಂಘದ ಸ್ಥಾಪಕ ಅಧ್ಯಕ್ಷರಿದ್ದಾರೆ ಪ್ರಭಾಕರ್ ಕೆ, ಉಡುಪಿ ಗ್ಯಾರೇಜ್ ಮಾಲಕರ ಸಂಘದ ಚೇರ್ಮನ್ ಅವರು ವಿಲ್ಸನ್ ಅಂಚನ್ ಇದ್ದಾರೆ, ಉಡುಪಿ ಜಿಲ್ಲಾ ಗ್ಯಾರೇಜ್ ಮಾಲಕರ ಸಂಘದ ವಿಶೇಷ ಸಲಹೆಗಾರರು ಉದಯ್ ಕಿರಣ್ ಅವರಿದ್ದಾರೆ. ಉಡುಪಿ ಗ್ಯಾರೇಜ್ ಮಾಲಕರ ಮತ್ತು ಕಾರ್ಮಿಕರ ಸೌಹಾರ್ದ ಸಹಕಾರಿ ಸಂಘ ಸೊಸೈಟಿ ಈಗ ನಾಡ್ದು ನಾವು ಉದ್ಘಾಟನೆ ಮಾಡ್ತಾ ಇದ್ದೇವೆ. ಅದರಲ್ಲಿ ಈ ಎಲ್ಲ ನಾನು ಹೇಳಿದ ಎಲ್ಲ ನಿರ್ದೇಶಕರು ಹಾಗೂ ರಾಜೇಶ್ ಶೆಟ್ಟನ್ ಅವರು ಅದರ ಉಪಾಧ್ಯಕ್ಷರು ಕೂಡ, ಹಾಗೆ ಶ್ರೀ ಎಸ್ ಜಿ ಕೃಷ್ಣ ಆಚಾರ್ಯ ಅವರು ಕೂಡ ಉಡುಪಿ ಜಿಲ್ಲಾ ಗ್ಯಾರೇಜ್ ಕಾರ್ಮಿಕರ ಸೌಹಾರ್ದ ಸಂಘದ ನಿರ್ದೇಶಕರು. ಅವರು ಈ ಎಲ್ಲರೂ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ಉಡುಪಿ ಜಿಲ್ಲಾ ಗ್ಯಾರೇಜ್ ಮಾಲಕರ ಸಂಘ ಸುಮಾರು ನಾವು ಎರಡು ದಶಕಗಳಿಂದ ಉಡುಪಿಯಲ್ಲಿ ಆರಂಭ ಮಾಡಿದ್ದೀವಿ, ಆ, ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ. ಹಲವಾರು ಸಮಾಜ ಸಾಮಾಜಿಕ ಕ್ಷೇತ್ರಗಳಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಮ್ಮ ಸಂಘಟನೆಯನ್ನು ಸುಮಾರು ಆ, ಐವತ್ತರಿಂದ ಅರವತ್ತು ಇದ್ದ ಸದಸ್ಯರ ಸಂಖ್ಯೆಯಲ್ಲಿ ಈಗ ಜಿಲ್ಲಾದ್ಯಂತ ಕಾರ್ಯ ಆ, ಕಾರ್ಯಾಚರಣೆ ಮಾಡ್ತಾ ಸುಮಾರು ಆರುನೂರು ಸದಸ್ಯರು ಈಗ ಉಡುಪಿ ಆ, ಜಿಲ್ಲಾ ಗ್ಯಾರೇಜ್ ಮಾಲಕರ ಸ- ಸದಸ್ಯರು. ನಾವು ಸುಮಾರು ಹತ್ತು ವರ್ಷಗಳ ಹಿಂದೆ ಹಿಂದಿನಿಂದಲೇ ಒಂದು ಸೌಹಾರ್ದ ಸಹಕಾರಿ ಸಂಘ ನಮ್ಮ ಉಡುಪಿ ಗ್ಯಾರೇಜ್ ಮಾಲಕರಿಗೆ ಆಗ್ಬೇಕು ಎನ್ನುವಂತ ಒಂದು ಕನಸನ್ನು ಹೊತ್ತುಕೊಂಡು ಅದರ ಹಿಂದೆ ಹೋರಾಟ ಹೋರಾಟಗಳನ್ನು ನಡೆಸ್ತಾ ಇದ್ದೇವೆ. ಆದ್ರೆ ಅನಿವಾರ್ಯವಾಗಿ ನಮ್ಮದೇ ಆದ ಕೆಲವು ಕಾರಣಗಳಿಂದ ಇದು ಇಷ್ಟು ತಡವಾಗಿ ನಾವು ಈ ಸಂದರ್ಭಕ್ಕಾಗಿ ಆ, ಕಾಯಬೇಕಾಗಿದೆ. ಉಡುಪಿ ಗ್ಯಾರೇಜ್ ಮಾಲಕರ ಮತ್ತು ಕಾರ್ಮಿಕರ ಸೌಹಾರ್ದ ಸಹಕಾರಿ ಸಂಘವು ಜನವರಿಯಿಂದ ನಮಗೆ ಆ, ಸಹಕಾರ ಇಲಾಖೆಯಿಂದ ಅನುಮತಿ ದೊರಕಿದ್ದು, ನಾವು ಜೂನ್ ಒಂದಕ್ಕೆ ಈಗಾಗಲೇ ಉಡುಪಿಯ ಉದ್ಯಾವರದ ಕಚೇರಿಯಲ್ಲಿ ನಮ್ಮ ವ್ಯವಹಾರವನ್ನು ಆರಂಭಿಸಿರ್ತೇವೆ, ಅಧಿಕೃತ ವ್ಯವಹಾರವನ್ನು ಆರಂಭಿಸಿರ್ತೇವೆ. ಆದರೆ ಇದರ ಉದ್ಘಾಟನೆಯನ್ನು ನಾವು ಕಾರ್ಯಕ್ರಮವನ್ನು ಆಯೋಜಿಸಿರ್ಲಿಲ್ಲ ಆ, ಹಲವಾರು ಕಾರಣಗಳಿಂದ. ಅದು ನಾಡ್ದು ಎರಡನೇ ತಾರೀಕಿನಂದು ನಾವು ಉಡುಪಿಯ ನಮ್ಮ ಕಚೇರಿಯ ಹತ್ತಿರದಲ್ಲಿ ಇರುವಂತಹ ಆ, ಸಭಾಂಗಣ ಉದ್ಯಾವರ ಚರ್ಚ್ನಲ್ಲಿ ಚರ್ಚ್ ಸಭಾಂಗಣದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಇದರ ಉದ್- ಉದ್ಘಾಟನೆಯನ್ನು ನಮ್ಮ ಡಾಕ್ಟರ್ ಎನ್ ಎನ್ ರಾಜೇಂದ್ರ ಕುಮಾರ್ ಅವರು, ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲ ಆ, ಮಾರಾಟ ಮಹಾಮಂಡಲದ ಅಧ್ಯಕ್ಷರು. ಅವರು ಈಗ ಉದ್ಘಾಟನೆಯನ್ನು ನೆರವೇರಿಸಲಿದ್ದಾರೆ. ನಾವು ಈಗಾಗಲೇ ಅವರ ಹತ್ರ ಮಾತಾಡಿ ಅವರ ಒಂದು ಅವರಿಗೆ ಆಹ್ವಾನಿಸಿದ್ದೇವೆ. ಹಾಗೆಯೇ ನಮ್ಮ ಸಂಸದರಾದ ಕೋಟ ಶ್ರೀನಿವಾಸ ಪೂಜಾರಿ, ಶಾಸಕರಾದ ಆ, ಯಶ್ಪಾಲ್ ಸುವರ್ಣ, ಗುಂಡೆ ಸುರೇಶ್ ಶೆಟ್ಟರು, ಮಾಜಿ ಸಚಿವರಾದ ಸಚಿವರುಗಳಾದ ಶ್ರೀ ಪ್ರಮೋದ್ ಮಧ್ವರಾಜ್, ವಿನಯ್ ಕುಮಾರ್ ಸೊರಕೆ, ಮಾಜಿ ಶಾಸಕರಾದ ರಘುಪತಿ ಭಟ್ರು ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಹಾಗೆ ಹಲವಾರು ಉಡುಪಿಯ ಸಹಕಾರ ಇಲಾಖೆಯ ಉಪನಿಬಂಧಕರಾದ ಲಾವಣ್ಯ ಕೆ ಆರ್, ಕಾರ್ಮಿಕ ಇಲಾಖೆಯ ಉಪನಿಬಂಧಕರು ಶ್ರೀ ಕಮಲ್ ಶಾ ಅಲ್ತಾಫ್ ಅಹಮದ್, ಹಾಗೆ ಸ- ಆ, ಉಡುಪಿ ಬಡಕಟ್ಟು ಬ್ಯಾಂಕಿನ ಜಯಕರ್ ಆ, ಜಯಕರ್ ಶೆಟ್ಟಿ ಇಂದ್ರಾಳಿ.